ಓಂ ಮಹಾಗಣಾಧಿಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಲಲಿತಾ ಸಹಸ್ರನಾಮ ಸ್ತೋತ್ರ ಸಿಗ್ಲಿಕ್ಕೆ ನಮಗೆ ಇಬ್ಬರು ಕ್ಯಾರೆಕ್ಟರ್ಸ್ ಇದ್ದಾರೆ. ಒಬ್ಬರು ಹಯಗ್ರೀವ ಸ್ವಾಮಿ ಗುರುವಾಗಿ ಬಂದರು, ಶಿಷ್ಯರಾಗಿ ಅಗಸ್ತ್ಯರಿದ್ದಾರೆ ಅಂತ ನಾವು ತಿಳ್ಕೊಂಡಿದ್ದೀವಿ. ಸ್ವಲ್ಪ ಅವ್ರ ಮಾತುಕತೆನೂ ಸ್ವಲ್ಪ ಕೇಳಿಸ್ಕೊಂಡ್ವಿ. ಆ ಮಾತುಕತೆಯಲ್ಲಿ ಲಲಿತಾಂಬನವ್ರ ಬಗ್ಗೆ ಹಯಗ್ರೀವ ಸ್ವಾಮಿ ಅಗಸ್ತ್ಯರಿಗೆ ಹೇಳಿದ್ರು. ಅಗಸ್ತ್ಯರು ನೀವು ಲಲಿತಾ ಸಹಸ್ರನಾಮನ ಹೇಳಿಲ್ಲ ಅಂತ ಕೇಳಿಬಿಟ್ರು. ನೆಕ್ಸ್ಟ್ ಕಾನ್ವರ್ಸೇಷನ್ ಹೆಂಗೆ ಮುಂದುವರುತ್ತೆ, ಅಗಸ್ತ್ಯರು ಏನು ಹೇಳಿದ್ದಾರೆ ಹಯಗ್ರೀವ ಸ್ವಾಮಿಗೆ ಅಂತ ತಿಳ್ಕೊಳ್ಳೋ ಮುಂಚೆ ಅಗಸ್ತ್ಯರ ಬಗ್ಗೆ ಒಂದು ಮೂರು ಕಥೆಗಳು ಹೇಳ್ಕೊಳ್ಳೋಣ. ಅಗಸ್ತ್ಯರೇ ಅಂತವರು ಅಂತ ಯಾಕೆ ತಿಳ್ಕೊಬೇಕು ಅಗಸ್ತ್ಯರ ಬಗ್ಗೆ ಅಂತ ಒಂದು ಪ್ರಶ್ನೆ ಬಂದರೆ, ಅಕಸ್ಮಾತು ಗುರು ಸಾಮಾನ್ಯರಲ್ಲ ಅಂತ ಗೊತ್ತಾಯಿತು. ಅಂಥ ಒಂದು ಗುರುವನ್ನ ಪಡೆದಿರೋರು, ಸಾಕ್ಷಾತ್ ಭಗವಂತನ ಗುರುವಾಗಿ ಪಡೆದಿರುವಂಥವ್ರು ಶಿಷ್ಯರು ಸಾಮಾನ್ಯರು ಇರಲಿಕ್ಕೆ ಸಾಧ್ಯವಿಲ್ಲ. ಭಗವಂತ ಗುರುವಾಗಿ ನಾನು ಬಂದಿದ್ದೀನಿ, ನಾನು ಲಲಿತಾಂಬನವ್ರ ಬಗ್ಗೆ ಹೇಳ್ತೀನಿ, ನೀನು ಕೇಳಿಸ್ಕೋ ಅಂಥ ಒಂದು ಸ್ಥಿತಿ ಆ ಸ್ಟೂಡೆಂಟ್ ಯೋಗ್ಯತೆ ಇದ್ದರೆ ಮಾತ್ರನೇ ಹೇಳೋದು. ಇಲ್ಲ ಅಂತಂದರೆ ನಾನು ಅಗಸ್ತ್ಯರಿಗೆ ಆ್ಯಕ್ಚುಲಿ ಹಯಗ್ರೀವ ಸ್ವಾಮಿ ದರ್ಶನನೂ ಕೊಡಬೇಕಾಗಿಲ್ಲ. ಮಾಯ ಆಗಿರ್ಬೋದು, ಕಾಣದೇ ಇರ್ಬೋದು, ಬಟ್ ಅಗಸ್ತ್ಯರಿಗೆ ಹಯಗ್ರೀವ ಸ್ವಾಮಿ ದರ್ಶನ ಕೊಟ್ಟಿದ್ದಾರೆ. ಲಲಿತಾಂಬನವ್ರ ಬಗ್ಗೆ ನಾನು ಧ್ಯಾನ ಮಾಡ್ತಿದ್ದೀನಿ ಅಂತ ಹೇಳಿ ಲಲಿತಾಂಬನವ್ರ ಬಗ್ಗೆ ಲಲಿತಾ ಉಪಾಖ್ಯಾನ ಅಂತ ಹೇಳಿ ದೊಡ್ಡ ಚಾಪ್ಟರ್ಸೇ ಹೇಳಿದ್ದಾರೆ ಅಂತ ಅಂದರೆ ಆ ಯೋಗ್ಯತೆ ಇದ್ದರೆ ಮಾತ್ರನೇ ಭಗವಂತ ಗುರುವಾಗಿ ಸ್ವರೂಪರಾಗಿ ಬಂದು ಹೇಳಲಿಕ್ಕೆ ಸಾಧ್ಯ. ಏನ ಯೋಗ್ಯತೆ, ಏನ ಸಾಮಾನ್ಯ ತತ್ವ ಇಲ್ಲೇ ಇರುವಂಥ ಒಂದು ಕ್ವಾಲಿಟೀಸು ಅಗಸ್ತ್ಯರಲ್ಲಿ, ಆ ಕ್ವಾಲಿಟೀಸ್ನ ತಿಳ್ಕೊಬೇಕು. ಆ ಕ್ವಾಲಿಟಿ ಮುಂದೆ ಏನು ಅಂತ ಬರುತ್ತೆ, ಬಟ್ ಅವರ ಅಗಸ್ತ್ಯ ಸಾಮಾನ್ಯರಲ್ಲ ಅಂತ ನಾವು ತಿಳ್ಕೊಬೇಕು. ಅದಕ್ಕೆ ಮೂರು ಕಥೆಗಳು ಹೇಳ್ಕೊಳ್ಳೋಣ ಅಂತ ಅನ್ಕೊಂಡೆ. ಒಂದು ಕಥೆಯಲ್ಲಿ, ಮೊದಲನೇ ಕಥೆಯಲ್ಲಿ ಇಡೀ ಸಮುದ್ರ ಜಲವನ್ನು ಒಂದು ಡ್ರಾಪ್ಗೆ ಕನ್ವರ್ಟ್ ಮಾಡ್ಕೊಂಡ್ಬಿಟ್ಟು ಕೇಶವಾಯ ಸ್ವಾಹ ಅಂತ ಕುಡಿದ್ಬಿಟ್ರು ಅಂತ ನಾವು ತಿಳ್ಕೊಂಡಿದ್ವಿ. ಈಗ ಎರಡನೇ ಕಥೆ, ಮೂರನೇ ಕಥೆ ಹೇಳ್ಕೊಳ್ಳೋಣ ಇವತ್ತಿನ ಎಪಿಸೋಡಲ್ಲಿ. ಎರಡನೇ ಕಥೆ ಏನು ಅಂತ ಅಂದರೆ, ವಿಂಧ್ಯ ಪರ್ವತ ಅಂತ ಒಂದು ಪರ್ವತ ಇದೆ. ಆ ಪರ್ವತಕ್ಕೆ ಒಂದ್ಸಲ ಐಡೆಂಟಿಟಿ ಕ್ರೈಸಿಸ್ ಆಗೋಯ್ತು. ನನ್ನನ್ನು ಯಾರೂ ನನ್ನ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ ಅಂತ ಆಯಿತು. ಆವಾಗ ಅದಕ್ಕೆ ಬ್ರಹ್ಮದೇವ ಅದಕ್ಕೆ ಕೊಟ್ಟಿರುವಂಥ ಒಂದು ವರ ಒಂದು ನೆನಪಾಯಿತು. ವಿಂಧ್ಯ ಪರ್ವತಕ್ಕೆ ಬ್ರಹ್ಮದೇವ ಒಂದು ವರ ಕೊಟ್ಟನಂತೆ. ಏನು ಅಂತಂದರೆ, ಅದಕ್ಕೆ ಎಷ್ಟು ಬೇಕೋ ಅಷ್ಟು ಬೆಳೀತಾ ಹೋಗ್ಬೋದು. ಹೈಟು ವಿಡ್ತು ಡೈಮೆನ್ಷನ್ ಇದೇನಿಲ್ಲ, ತನ್ನ ಇಚ್ಛೆ ಏನಿದೆಯೋ ಅದನ್ನು ಯೂಸ್ ಮಾಡ್ಕೊ, ಇಚ್ಛೆಯಿಂದ ತನ್ನ ಎಷ್ಟಾದರೂ ಬೇಕಾದರೂ ಉದ್ದ ಆಗ್ಬೋದು ಅಂತ ಒಂದು ವರ ಬ್ರಹ್ಮ ಯಾವಾಗಲೂ ಕೊಟ್ಟಿದ್ದಾರೆ. ಲಾಜಿಕ್ಗೆ ನಾವು ಈಗ ಸದ್ಯಕ್ಕೆ ಹೋಗಬೇಡ, ಯಾಕಂದರೆ ತುಂಬ ವಿಷಯಗಳು ಈಗ ಸದ್ಯಕ್ಕೆ ಲಾಜಿಕ್ ಆಗಿ ಅನಿಸದೇ ಇರ್ಬೋದು, ಬಟ್ ಫ್ಯೂಚರಲ್ಲಿ ನೋಡಿದ್ರೆ ಅದು ಆಗೋಗಿರುತ್ತೆ. For example AI, artificial intelligence actually reality ಅಂತ ಅನ್ಸಿರಲ್ಲ ಮೋಸ್ಟ್ಲಿ ಕೆಲವು ವರ್ಷಗಳ ಹಿಂದ್ಗಡೆ. ಅದೆಲ್ಲ ಲಾಜಿಕ್ ಆಗಿ ಕಾಣ್ತಾ ಇಲ್ಲ, ಬಟ್ ನಾವು ಈಗ ಪ್ರತ್ಯಕ್ಷವಾಗಿ ಕಾಣ್ತಾ ಇದ್ವಿ.
AI ಮಾಡ್ತಿರುವಂಥ ಒಂದು ವಿನ್ಯಾಸ. ಸೊ ಲಾಜಿಕ್ ಬೇಡ. ಆಗಿನ ಕಾಲದಲ್ಲಿ ಆ ಶಕ್ತಿ ಇತ್ತೇನೋ ಪರ್ವತಕ್ಕೆ. ಸೊ ಈ ಐಡೆಂಟಿಟಿ ಕ್ರೈಸಿಸ್ನ ಇಟ್ಕೊಂಡು ಸರಿ ನಾನು ಬೆಳಿತೀನಿ, ಆ ವರ ಏನಿದೆಯೋ ನನಗೆ ಆ ವರವನ್ನು ಈಗ ಯೂಸ್ ಮಾಡ್ಕೊತೀನಿ ಅಂತ ಫುಲ್ಲು ಬೆಳೀತು. ಎಷ್ಟು ಉದ್ದ ಬೆಳೀತು ಅಂತಂದರೆ ಸೂರ್ಯನಿಗೂ ಭೂಮಿಗೂ ಅಡ್ಡಾಗೋಯಿತು. ಸೂರ್ಯಕಾಂತಿ ಇಲ್ಲ ಭೂಮಿ ಮೇಲೆ. ಈ ಥರ ಕಾಂತಿ ಇಲ್ಲದೆ 2-3 ದಿನ ಆಗೋಯ್ತು, 2-3 ತಿಂಗಳಾಗೋಯ್ತೋ ಗೊತ್ತಿಲ್ಲ. ಸೂರ್ಯ ಇಲ್ಲ ಅಂತಂದರೆ ಹೆಂಗೆ, ಕಾಂತಿ ಇಲ್ಲ ಅಂತಂದರೆ ಹೆಂಗೆ, ಯಾವ ಕೆಲಸನೂ ನಡೀತಾ ಇರಲಿಲ್ಲ. ಇದು ಸರಿಯಲ್ಲ, ಎಷ್ಟೊಂದು ಪ್ರಾಬ್ಲಮ್ಸ್ಗೆ ದಾರಿ ತಗೊಳುತ್ತೆ ಅಂತ ಹೇಳ್ಬಿಟ್ಟು ಬ್ರಹ್ಮದೇವ, ಸಾಕ್ಷಾತ್ ಬ್ರಹ್ಮದೇವ ಬಂದು, ನೋಡಪ್ಪ ಇದೆಲ್ಲ ನೀನು ಮಾಡಂಗಿಲ್ಲ, ನೀನು ನಾರ್ಮಲ್ ಆಗಿಬಿಡು, ನಿನಗೆ ಬೇಕಾಗಿರುವಂಥ ಐಡೆಂಟಿಟಿನೇ ಕೊಡ್ತೀನಿ. ಇಲ್ಲ ಇಲ್ಲ ನಾನು ಏನು ನಥಿಂಗ್ ಡೂಯಿಂಗ್, ನಾನು ಏನು ಮಾಡಲ್ಲ, ನಾನು ಹಿಂಗೆ ಇರ್ತೀನಿ ಅಂತ ಹಠ ಮಾಡ್ಕೊಂಡು ಕೂತು. ಬ್ರಹ್ಮದೇವರಿಗೆ ಈಗ ಚಿಂತೆ, ಏನು ಮಾಡಬೇಕು ಈಗ, ಯಾರನ್ನ ಕಳಿಸ್ಬೇಕು, ಯಾರ ಮಾತು ಕೇಳ್ತಾನೆ ಅಂತಂದರೆ ಒಬ್ಬರು ಕ್ಯಾರೆಕ್ಟರ್ ಗೊತ್ತಾದರು, ಯಾರು ಅಲ್ಲ, ಅಗಸ್ತ್ಯರು. ಅಗಸ್ತ್ಯರನ್ನ ಕಳಿಸಿದ್ರೆ ಮಾತ್ರನೇ, ಅಗಸ್ತ್ಯರ ಮಾತು ಮಾತ್ರನೇ ಈ ವಿಂಧ್ಯ ಪರ್ವತ ಕೇಳುತ್ತೆ ಅಂತ ಡಿಸೈಡ್ ಮಾಡ್ಕೊಂಡ್ಬಿಟ್ಟು ಅಗಸ್ತ್ಯರನ್ನ ಆ ದಾರಿ ಮೇಲೆ, ವಿಂಧ್ಯ ಪರ್ವತ ಎಲ್ಲಿದೆಯೋ ಆ ದಾರಿ ಮೇಲೆ ಹೋಗಿ ದಯವಿಟ್ಟು ಅಂತ ಪ್ರಾರ್ಥನೆ ಮಾಡಿದ್ರು. ಅಗಸ್ತ್ಯರು ಹೋಗಿದ್ರು. ವಿಂಧ್ಯ ಪರ್ವತಕ್ಕೆ ಅಗಸ್ತ್ಯರು ಬರ್ತಿದ್ದಾರೆ ಅಂತ ದೂರದಲ್ಲಿ ಕಾಣ್ಬಿಟ್ರು. Because already ಅಷ್ಟು ಹೈಟಲ್ಲಿದ್ದಾರೆ, ಸ್ವಲ್ಪ ದೂರದಲ್ಲೇ ಕಾಣ್ಬಿಡುತ್ತೆ. ಈಗ ಬರ್ತಿರೋದು ಸಾಮಾನ್ಯರಲ್ಲ, ಅಗಸ್ತ್ಯರು. ದೇವ್ರು ಅಂತಂದರೆ ನಾವು ವರ ತಗೊಂಡಿದ್ದು ಅವರಿಂದಾನೆ, ಹಾಗಾಗಿ ಬೇರೆ ಅವರು ನಮ್ಮನ್ನೇನು ಮಾಡ್ಲಿಕ್ಕಾಗೋದಿಲ್ಲ, ನಮ್ಮ ಭಕ್ತಿ ಇದ್ದರೆ ಓಕೆ ಅಂದ್ಬಿಡ್ತಾರೆ. ಬಟ್ ಮಹರ್ಷಿಗಳು ಅಗಸ್ತ್ಯರು ಡಟ್ಟು ಸಾಮಾನ್ಯರಲ್ಲ. ಈಗ ನಾನು ಇವ್ರಿಗೆ ಬೇಕಾಗಿರುವಂಥ ಒಂದು ರೆಸ್ಪೆಕ್ಟ್ ಕೊಡಲಿಲ್ಲ ಅಂತಂದರೆ, ಅಕಸ್ಮಾತ್ ಅವರಿಗೆ ಅದು ಕೋಪ ಆಯಿತು ಅಂತಂದರೆ ಇನ್ನು ನನ್ನ ಲೈಫು ಓವರು ಅಂತ ಅನ್ಕೊಂಡ್ಬಿಟ್ಟು ಇಮಿಡಿಯೇಟ್ಲಿ ಆ ಅಷ್ಟು ಉದ್ದ ಇರುವಂಥ ಒಂದು ಪರ್ವತ ಕಮ್ಮಿ ಹೈಟ್ಗೆ ಬಂದ್ಬಿಡ್ತು. ಎಷ್ಟು ಕಮ್ಮಿ ಹೈಟ್ ಅಂತಂದರೆ ಅಗಸ್ತ್ಯರಿಗೆ ನಮಸ್ಕಾರ ಮಾಡುವಂಥ ಅಷ್ಟು ಹೈಟ್ಗೆ ಬಂದ್ಬಿಡ್ತು. ಅಷ್ಟು ಕಮ್ಮಿ ಆಗಿಬಿಟ್ಟು ಅಷ್ಟು ವಿನಯವನ್ನು ಅಗಸ್ತ್ಯರಿಗೆ ತೋರಿಸಿದ್ರು. ಅಗಸ್ತ್ಯರು ಸಂತೋಷಪಟ್ಟು, ನೀನು ತುಂಬ ವಿನಯವಂತ, ಒಂದು ಕೆಲಸ ಮಾಡಪ್ಪ, ನಾನು ಬೇರೆ ಕಡೆ ಹೋಗ್ತಾ ಇದ್ದೀನಿ, ಆ ಬೇರೆ ಕಡೆಯಿಂದ ಬರೋ ಅಷ್ಟೊತ್ತಿಗೆ ನೀನು ಹಾಗೆ ಇರಬೇಕು ಅಂತ ಅಗಸ್ತ್ಯರು ಹೇಳಿದ್ರು. ಪಾಪ ವಿಂಧ್ಯ ಪರ್ವತ ಅನ್ಕೊಂತು ಇನ್ನೇನು ಬಂದ್ಬಿಡ್ತಾರೆ ಅಂತ ಅನ್ಕೊಂತು, ಏನು ಬಂದಿಲ್ಲ. ಅಲ್ಲೇ ಅಗಸ್ತ್ಯರು ಆ ದಾರಿಯಿಂದಾನೇ ಟಚ್ ಆಗಿಲ್ಲ. ಮತ್ತೆ ವಾಪಸ್ಸು ವಿಂಧ್ಯ ಪರ್ವತ ಹಾಗೆ ಇತ್ತು. ಮತ್ತೆ ಈಗ ನಾನು ಎಲ್ಲಿ ಫುಲ್ ಹೈಟ್ಗೆ ಹೋಗ್ಬಿಟ್ರೆ, ಫುಲ್ ಬೆಳೆದು ಬಿಟ್ರೆ, ಅಗಸ್ತ್ಯರು ಬಂದ್ಬಿಟ್ರೆ ನನ್ನ ಮಾತಿಗೆ ನೀನು ಕೇಳಲಿಲ್ಲ ಅಂತ ಮತ್ತೆ ಶಾಪ ಹಾಕಿದ್ರೆ ಕಷ್ಟ ಆಗುತ್ತೆ ಅಂಥೇಳಿ, ಯಾಕೆ ಬೇಕು ನಮಗೆ ಅಂಥೇಳಿ ಹಾಗೆ ಅದೇ ಹೈಟಲ್ಲಿದ್ದರು, ಅದೇ ನಾರ್ಮಲ್ ಹೈಟಲ್ಲಿದ್ದರು. ಅಲ್ಲಿ ಭೂಮಿಗೂ ಸೂರ್ಯನಿಗೆ ಇರುವಂಥ ಒಂದು ಅಡ್ಡ ದೂರ ಆಯಿತು. ಇಡೀ ಜಗತ್ತಿಗೆ ಹಾಗೆ ಒಂದ್ಸಲ ಲೈಫ್ನ ಕೊಟ್ಟರು ಅಗಸ್ತ್ಯರು. ಇನ್ನು ಮೂರನೇ ಕಥೆ, ವಾತಾಪೀಲು ಅಂತ ಇಬ್ಬರು ರಾಕ್ಷಸರು, ತುಂಬ ಮಾಯಾವಿಗಳು. ಅವರು ಯಾವಾಗಲೂ ರಾಕ್ಷಸ ರೂಪದಲ್ಲಿ ಇರ್ತಾ ಇರಲಿಲ್ಲ. ಅವ್ರೇನು ಮಾಡ್ತಾಯಿದ್ರು ಅಂತಂದರೆ, ಯಾರನ್ನಾದರೂ ನಾರ್ಮಲ್ ಬ್ರಾಹ್ಮಣ ವೇಷದಲ್ಲಿ ಇರ್ತಾಯಿದ್ರು, ಯಾರಾದರೂ ಯಾತ್ರೆಗೆ ಹೋಗುವಂಥ ಒಂದು ಜನ ಯಾರಾದರೂ ಇದ್ದರೆ ಅವ್ರನ್ನ ಮನೆಗೆ ಊಟಕ್ಕೆ ಕರೆಯೋದು. ಊಟ ಕರೆಸ್ಕೊಂಡ್ಬಿಟ್ಟು ಇವ್ರ ಮಾಯನ ಪ್ರದರ್ಶನ ಮಾಡೋದು. ಏನಾ ಮಾಯ ಅಂತಂದರೆ, ಊಟ ಬಡಿಸೋವಾಗ ವಾತಾಪಿ ಅನ್ನುವಂಥ ಒಂದು ರಾಕ್ಷಸ ಯಾರಿದ್ದಾನೋ ಅವನು ಊಟದ ರೂಪದಲ್ಲಿ ಟ್ರಾನ್ಸ್ಫಾರ್ಮ್ ಆಗ್ತಾನೆ. ಊಟ ಬಡಿಸಿದ ಮೇಲೆ ಆ ಊಟನ ತಿಂದರೆ ಅಂದ್ರೆ ಆ ವಾತಾಪಿನ ತಿಂದಂಗೆ ಆಗುತ್ತೆ. ವಾತಾಪಿನ ತಿಂದ್ಬಿಡ್ತಾನೆ. ಊಟ ಅಂತ ಚೆನ್ನಾಗಿರುವಂಥ ಊಟ ಅಂತ ಕಾಣುತ್ತೆ, ವಾತಾಪಿ ಅಂತ ಕಾಣಲ್ಲ. ಆ ಮಾಯೆ ಅಷ್ಟದು, ಅವ್ರಿಗೆ ಆ ಮಾಯೆ ಶಕ್ತಿ ಇದೆ, ಊಟ ಥರನೇ ಕಾಣುವ ಥರ ಆಗ್ತಾರೆ. ಇನ್ನು ಅದಾದಮೇಲೆ ಇಲ್ವಾ ಅಂತವನು ವಾತಾಪಿ ಬಾ, ಹೊರಗೆ ಬಾ ಅಂತಾನೆ. ಆವಾಗ ಆ ವಾತಾಪಿಗಿರುವಂಥ ಒಂದು ಶಕ್ತಿಯಿಂದ ಅವ್ನು ಹೊರಗೆ ಬರ್ತಾನೆ. ಹೊರಗೆ ಬಂದರೆ, ಹೊಟ್ಟೆಯಿಂದ ಹೊರಗೆ ಬಂದರೆ ಆ ಮನುಷ್ಯ ಸತ್ತೋಗ್ತಾನೆ. ಸತ್ತೋಗಿರುವಂಥ ಮನುಷ್ಯನ ಇವರು ಇಬ್ಬರು ತಿನ್ನೋದು. ಇದು ಪ್ಲ್ಯಾನ್ ನಡೀತಾ ಇತ್ತು. ಎಷ್ಟೊಂದು ಜನ ಅವ್ರ ಪ್ರಾಣವನ್ನು ಕಳ್ಕೊಂಡ್ರು. ಇದು ಅಗಸ್ತ್ಯರಿಗೆ ಗೊತ್ತಾಯಿತು. ಅಗಸ್ತ್ಯರು ಬೇಕಂತಾನೆ ಆ ಮನೆಗೆ ಹೋದರು. ಇನ್ನೇನು ಯಥಾವಿಧಿ ಭೋಜನ ರೂಪದಲ್ಲಿ ವಾತಾಪಿ ಅನ್ನುವಂಥ ಒಂದು ರಾಕ್ಷಸ ಹೋಗ್ಬಿಡ್ತಾನೆ. ಅಗಸ್ತ್ಯರು ಗೊತ್ತಿದ್ದು ಗೊತ್ತಿದ್ದು ಆ ವಾತಾಪಿ ಅನ್ನುವಂಥ ಒಂದು ಭೋಜನ ಏನಿದೆಯೋ ಆ ಭೋಜನವನ್ನು ತಿನ್ಬಿಡ್ತಾನೆ. ತಿನ್ಬಿಟ್ಟು ಏನು ಮಾಡ್ತಾರೆ ಅಗಸ್ತ್ಯರು, ಇದು ತಪಶಕ್ತಿ ಗೊತ್ತಾಗೋದು. ಜೀರ್ಣಂ ಜೀರ್ಣಂ ವಾತಾಪಿ ಜೀರ್ಣಂ. ಓ ವಾತಾಪಿ ರೂಪದಲ್ಲಿರುವಂಥ ಒಂದು ನನ್ನ ಫುಡ್ಡು, ಹೊಟ್ಟೆ ಆಗಿರಲಿ ಹೋಗಿರುವಂಥ ಒಂದು ರಾಕ್ಷಸ ವಾತಾಪಿ, ನೀನು ಜೀರ್ಣ ಆಗ್ಬಿಡು ಅಂತ ಜೀರ್ಣ ಮಾಡಿಬಿಡ್ತಾನೆ. ಇಲ್ವಾ ಏನು ಅನ್ಕೊಂತಾನೆ, ವಾತಾಪಿ ಬಾ ಅಂತಾನೆ. ಏನು ರೆಸ್ಪಾನ್ಸ್ ಇಲ್ಲ ಅಂತಂದರೆ ಮೇಲೆ ಇನ್ನು ಗೊತ್ತಾಗ್ಬಿಡುತ್ತೆ ಇಲ್ವಾನು ಏನು ಜಾಸ್ತಿ ಕಾಲ ಇರ್ಲಿಕ್ಕೆ ಆಗೋದಿಲ್ಲ, ಇಬ್ಬರು ಅಣ್ಣ ತಮ್ಮರಾಗಿರುವಂಥ ಒಂದಿಂದ ವಾತಾಪಿ ಜೀರ್ಣ ಆಗೋದ್ರೆ ಇನ್ನೂ ಸ್ವಲ್ಪ ವಾತಾಪಿ ಸಂಹಾರ ಆಗ್ಬಿಟ್ರೆ ಇಲ್ವಾನು ಸಂಹಾರ ಆಗ್ಬಿಡ್ತಾರೆ ಅನ್ನುವಂಥ ಒಂದು ವರ ಅವರಿಬ್ಬರಿಗೆ. ಸೊ ಇಲ್ವಾನು ಸಂಹಾರ ಹೋಗ್ತಾರೆ. ಸೊ ಸಂಹಾರ ಮಾಡಿದ್ದು ಯಾರು? ಇವರಿಬ್ಬರನ್ನ ಫುಲ್ಲು ಪ್ರೆಸೆನ್ಸ್ ಆಫ್ ಮೈಂಡ್ನಿಂದ ಫುಲ್ ಟ್ಯಾಕ್ಟಿಕ್ಸ್ ಯೂಸ್ ಮಾಡಿ ಉಪಯೋಗ ಮಾಡಿ ಸಂಹಾರ ಮಾಡಿದ್ದು ಅಗಸ್ತ್ಯ. ಈ ಮೂರು ಕಥೆಯಲ್ಲಿ ಏನು ಕಾಮನ್ ಆಗಿ ಗೊತ್ತಾಗಿರುತ್ತೆ ಅಂತಂದರೆ, ಅವ್ರಿಗೆ ಎಷ್ಟೊಂದು ತಪಶಕ್ತಿ ಇದೆ, ರಾಕ್ಷಸರನ್ನ ಸಂಹಾರ ಮಾಡುವಂಥ ಒಂದು ಶಕ್ತಿ, ಪ್ರಕೃತಿನ ತನ್ನ ಕಂಟ್ರೋಲಲ್ಲಿ ಇಟ್ಕೊಳ್ಳುವಂಥ ಒಂದು ಶಕ್ತಿ ಅಗಸ್ತ್ಯರಿಗಿದೆ. ಇಷ್ಟು ಶಕ್ತಿ ಇರುವಂಥ ಒಂದು ಕಾರಣಕ್ಕೇನೆ ಮೋಸ್ಟ್ಲಿ ಹಯಗ್ರೀವ ಸ್ವಾಮಿ ಬಂದಿರ್ತಾರೆ ಗುರುವಾಗಿ ಅಗಸ್ತ್ಯರಿಗೆ ಅಂತ ನಾವು ಒಂದು ವಂಚನೆ ಮಾಡ್ಬೋದು. ಅದೇನಾ ರೀಸನು, ಬೇರೆ ಏನಾದರೂ ಇದೆಯಾ ಅಂತ ನಾವು ಮುಂದೆ ಬರೋವಂಥ ಎಪಿಸೋಡಲ್ಲಿ ನೋಡೋಣ. ಸ್ವಸ್ತಿ.